ಹಾ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಸಾಲೆ ಮಾವ ಯೂಟ್ಯೂಬ್ ಚಾನಲ್. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ರಾಂಪುರಕ್ಕೆ ಬಂದಿದ್ದೀನಿ. ಕಾರಣ ಟೂ ವೀಲರ್ ಗೊತ್ತಲ್ವ ನಿಮಗೆ? Two wheeler, electrical two wheeler ಅಂದ್ರೆ 1 ಲಕ್ಷ, 1.5 ಲಕ್ಷ, 2 ಲಕ್ಷವರೆಗಿದೆ. ಆದ್ರೆ ಇಲ್ಲಿ ಸಿಗ್ತಕ್ಕಂಥ ಕೇವಲ 36,000 ಸಿಗುತ್ತೆ ನಿಮಗೆ. ಕೇವಲ 36,000ಕ್ಕೆ 25 ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ. 40 ಕಿಲೋಮೀಟರ್ ಚಾರ್ಜಿಗೆ ಬರುತ್ತೆ, 25 ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ. ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಓಡಿಸ್ಬೋದು ಅಂತ ಸ್ಕೂಟಿ. ಬನ್ನಿ ನೋಡೋಣ, ಒಳಗಡೆ ಇದೆ ನೋಡೋಣ. ನೀವು ತೋರಿಸ್ತೀರಾ? ಹಾ, ನೋಡಿ, ಈ ತೋರಿಸಿ ಈ ಕಡೆ. ಇದು ಏನು ಬ್ಲಾಕ್ ಇದೆಯಲ್ಲ ಇದು, ಈ ಬ್ಲಾಕ್ ಮತ್ತು ವೈಟ್, ಈ ಬ್ಲಾಕ್ ವೈಟ್ ಎರಡು ಕಲರ್ 36,000 ಸಿಗುತ್ತೆ ನಿಮಗೆ. ಅಂದ್ರೆ 40 ಕಿಲೋಮೀಟ್ರು ಇದು ಬರುತ್ತೆ, ಚಾರ್ಜಿಂಗ್ ಬರುತ್ತೆ, 20 ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ, ಬ್ಲಾಕ್ ವೈಟ್. ಆಮೇಲೆ ಸರ್, ಇದು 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 ಹೇಳಿದ, ಇದು ತೋರಿಸಿದ್ದು ರೆಡ್. ನಿಮಿಷ, ಆ ಕಡೆಯಿಂದ ಬನ್ನಿ. ಹ್ಮ್.